ವಿದ್ಯಾಗಣಪತಿ ಸೇವಾ ಸಂಘದಿಂದ ಭಾರತೀಯ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತಗಳಿಗೆ ಪ್ರಾಧಾನ್ಯತೆ ನೀಡ್ತಾ ಬಂದಿದ್ದು, ಫೆಬ್ರವರಿ ಒಂದರಿಂದ ನಾಲ್ಕು ದಿನಗಳ ಕಾಲ ಸಂಗೀತ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮಾಧ್ಯಮಗಳಿಗೆ ವಿದ್ಯಾಗಣಪತಿ ಸೇವಾ ಸಂಘದವರು ಮಾಹಿತಿ ನೀಡಿದರು. ಯುವ ಕಲಾವಿದರಿಗೂ ಒಂದು ಗಂಟೆ ಕಾಲ ವೇದಿಕೆ ಕಾರ್ಯಕ್ರಮಕ್ಕೆ ಅವಕಾಶ ನೀಡಲಾಗಿದೆ.
ಶ್ರೀ ವಿದ್ಯಾ
ಪ್ರಸಿದ್ಧ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ವರ್ಷಗಳಿಂದ ಸತತವಾಗಿ ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದೆ. ಭಾರತೀಯ ಶಾಸ್ತ್ರೀಯ ಸಂಗೀತ ಅಂತಂದರೆ ಹಿಂದೂಸ್ತಾನಿ ಸಂಗೀತವೇ ಆಗಿರಬಹುದು, ಕರ್ನಾಟಕ ಶಾಸ್ತ್ರೀಯ ಸಂಗೀತವೇ ಆಗಿರಬಹುದು, ಎರಡೂ ಪ್ರಕಾರಗಳಿಗೂ ಕೂಡ ಪ್ರಾಧಾನ್ಯತೆಯನ್ನು ನೀಡಿ ಎಲ್ಲ ಕಲಾವಿದರನ್ನು, ಹಿರಿಯ ಕಲಾವಿದರನ್ನು ಸಹ ಶಿವಮೊಗ್ಗಕ್ಕೆ ಕರೆಸಿ ಶ್ರೋತೃಗಳಿಗೆ ಸಂಗೀತದ ರಸದೌತಣವನ್ನು ಕೊಡಬೇಕು ಅಂತ ಅನ್ನೋದ ದೃಷ್ಟಿಯಿಂದ ವಿದ್ಯಾಗಣಪತಿ ಸೇವಾ ಸಂಘ ಅವ ಅವತ್ತಿನ ದಿವಸ ಯುವ ಉತ್ಸಾಹಿ ಯುವಕರಿಂದ ಪ್ರಾರಂಭಿಸ ಪ್ರಾರಂಭಿಸಲ್ಪಟ್ಟು ಇವತ್ತಿನವರೆಗೂ ಕೂಡ ಶಾಸ್ತ್ರೀಯ ಸಂಗೀತದ ಒಂದು ತಳಹದಿ ಮೇಲೆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದೆ. ಈ ರೀತಿ ನಡೆಸ್ಕೊಂಡು ಬಂದಿರುವಂತಹ ವಿದ್ಯಾಗಣಪತಿ ಸೇವಾ ಸಂಘ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಿ ಈ ಸಮಾರೋಪ ಸಮಾರಂಭದಲ್ಲಿ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ಬರ್ತಾ ಇದೆ. ಇವತ್ತಿನ ದಿವಸ ನಾಳದ್ದು ಒಂದನೇ ತಾರೀಕಿನಿಂದ ನಾಲ್ಕು ದಿವಸದ ಸಂಗೀತ ಕಾರ್ಯಕ್ರಮಗಳನ್ನು ನೀಡ್ತಾ ಇದೆ. ಒಂದನೇ ತಾರೀಕು ಬೆಂಗಳೂರು ಚೆನ್ನೈನ ಮುದಿಗೊಂಡನ್ ರಮೇಶ್ ರವರು ಕಾರ್ಯಕ್ರಮ ವೀಣಾ ಕಾರ್ಯಕ್ರಮವನ್ನು ನೀಡ್ತಾ ಇದ್ದಾರೆ. ಮುದಿಗೊಂಡನ್ ರಮೇಶ್ ರವರು ಕರ್ನಾಟಕದ ಪ್ರಸಿದ್ಧ ಸಂಗೀತ ವಿದ್ವಾಂಸರು, ಕ ಚೆನ್ನೈನ ಪ್ರಸಿದ್ಧ ಸಂಗೀತ ವಿದ್ವಾಂಸರು. ಮುದಿಗೊಂಡನ್ ವಾಸ್ತವವಾಗಿ ಆಂಧ್ರ ಪ್ರದೇಶ. ಅವರು ತಮ್ಮ ತಂದೆಯವರಾದಂಥ ನಾರಾಯಣಸ್ವಾಮಿ ಅಯ್ಯರ್ ಅವರಲ್ಲಿ ಸಂಗೀತವನ್ನು ಪಡೆದು ನಂತರ ಮುದಿಗೊಂಡನ್ ವೆಂಕಟರಾಮಯ್ಯರ್ ಅವರಲ್ಲಿ ಹೆಚ್ಚಿನ ಸಂಗೀತಾಭ್ಯಾಸವನ್ನು ಮಾಡಿ.